Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಮೊದಲು ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಕೇಳೋಣ. ಇಲ್ಲಿ the fates, ಮತ್ತೊಂದು ಅನ್ಫಿನಿಶ್ಡ್ ಸಿಂಫನಿ, ಮತ್ತೊಂದು chaos and conflicts, time for a nap. ಇಲ್ಲೇನೋ ಜಗಳಗಳು ಮಾಡ್ಕೊಂಡಿದ್ದೀರಾ ಆ ಥರ ಅನ್ನಿಸ್ತಾ ಇದೆ. ಇದೊಂದು ಮುಗಿಯೋದ ಕತೆ, ಅರ್ಧದಲ್ಲೇ ನಿಂತು ಹೋಗಿದೆ. ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಆ ವ್ಯಕ್ತಿಗೆ ಕಾಯ್ತಾ ಇದ್ದೀರಾ, ಮುಂದೆ ನನ್ನ ಅದೃಷ್ಟ ಹೇಗಿದೆ ಆ ಥರ ನಿಮ್ಮ ಯೋಚನೆ ಇದೆ. ಅವ್ರು ಮತ್ತೆ ನನ್ನ ಲೈಫಿಗೆ ಬರ್ತಾರಾ ಹಾಗೆ ಮನಸ್ಸು ಯೋಚನೆ ಮಾಡ್ತಾ ಇದೆ ನಿಮಗೆ. ಇಲ್ಲೊಂದು ಬ್ರೇಕ್ ಇದೆ, ಏನೋ ಜಗಳಗಳು ಮಾಡ್ಕೊಂಡಿದ್ದೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅದೇ ಕಾರಣದಿಂದ ಇಬ್ಬರೂ ದೂರ ಆಗಿದ್ದೀರಾ. ಸ್ವಲ್ಪ ಸಮಯದಿಂದ ಇಲ್ಲೊಂದು ಮೌನದ ವಾತಾವರಣ ಕಾಣ್ತಾ ಇದೆ. ಆದರೆ ಇಲ್ಲಿ ನಂಬಿಕೆ ಇದೆ ನಿಮಗೆ, ಮತ್ತೆ ಆ ವ್ಯಕ್ತಿ ನನ್ನ ಲೈಫಿಗೆ ಬರ್ತಾರೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಆದರೆ ನನ್ನನ್ನು ಬಿಟ್ಕೊಡಲ್ಲ ಅವರು ಅನ್ನೋ ಒಂದು ಭರವಸೆ ನಿಮ್ಮಲ್ಲಿದೆ. ಆ ವ್ಯಕ್ತಿನ ನೆನಪಿಸ್ಕೊಂಡಾಗ ತುಂಬ ಸಂತೋಷ ಆಗುತ್ತೆ ನಿಮಗೆ. ಅವ್ರು ನಿಮ್ಗೆ ತುಂಬ ಪ್ರಾಮಿಸ್ಗಳು ಮಾಡಿರಬಹುದು. ಈಗ ಮನಸ್ಸು ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸ್ ಏನು ಹೇಳತ್ತೆ ನೋಡೋಣ. ನಿಮ್ಮ ಒಂದು ಸಂಬಂಧ ಅಥವಾ ಫ್ರೆಂಡ್ಶಿಪ್ ಮಧ್ಯದಲ್ಲೇ ಕಟ್ಟಾಗಿದೆ, ಇದು ಮುಂದುವರಿಯುತ್ತಾ ನೋಡೋಣ. Seven of cups, ten of swords, wait ಮಾಡ್ತಾ ಇದ್ದೀರಾ. ಇಲ್ಲೊಂದು ನೈನ್ ಆಫ್ ಪೆಂಟಿಕಲ್ಸ್, ಹಾಗೆ ಟೆಂಪ್ರೆನ್ಸ್ ಬರ್ತಾ ಇದೆ. ಮತ್ತೊಂದು the hermit, judgment. ಮತ್ತೆ ಕೆಲವು ಕಾರ್ಡ್ಸ್ ನೋಡೋಣ. ತುಂಬ ನೆನಪುಗಳಿದೆ, ತುಂಬ ಕನಸುಗಳಿದೆ, ಆದರೆ ಹಾಗೆ ಬೇಜಾರು ಇದೆ. ತುಂಬ ಸಮಾಧಾನವಾಗಿದ್ದೀರಾ ಆ ಥರನೂ ಅನ್ನಿಸ್ತಾ ಇದೆ.
ಸೆವೆನ್ ಆಫ್ ಪೆಂಟಕಲ್ಸ್, ಮತ್ತೊಂದು the Hierophant, Two of Cups. Spiritual ಜರ್ನಿನಲ್ಲಿದ್ದೀರಾ. ಹಾಗೆ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ಫೋರ್ ಆಫ್ ಕಪ್ಸ್, ಇಲ್ಲಿ ಸೆವೆನ್ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಇದೆಲ್ಲ ನಿಮ್ಗೇನು ಹೇಳ್ತಾ ಇದೆ? ಏನೋ ಮಾತುಕತೆಗಳಾಗಿ ಅವರು ಹೇಳ್ದೆ ಕೇಳದೆ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ ಇಲ್ಲಿ. ಆದರೆ ಆ ವ್ಯಕ್ತಿ ಮೇಲೆ ನಂಬಿಕೆ ಇದೆ ನಿಮಗೆ. ಇಲ್ಲಿ ಕೆಲವರು ಮದುವೆ ಆಗಿರೋರು ಇದ್ದೀರಾ, ಮೂರನೇ ವ್ಯಕ್ತಿನೂ ಇದ್ದಾರೆ ಇಲ್ಲಿ. ಹಾಗೆ ನೀವೊಂದು ಸ್ಪಿರಿಚುವಲ್ ಜರ್ನಿನಲ್ಲಿದ್ದೀರಾ. ಆ ಇಮೋಷನಲ್ ಬ್ಯಾಗೇಜಸ್ ಅಂದರೆ ತುಂಬ ಭಾವನೆಗಳಿದೆ, ಏನೋ ಮನಸ್ಸು ಬೇಜಾರಲ್ಲಿದೆ, ಅದನ್ನೆಲ್ಲ ಮರೆಯೋಕ್ಕೋಸ್ಕರ ದೇವರ ಮೊರೆ ಹೋಗಿದ್ದೀರಾ. ಕೆಲವರು ಇಲ್ಲಿ ಸ್ಪಿರಿಚುವಲ್ ಆಗಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ. ಅವ್ರು ನಿಮಗೆ ತುಂಬ ಪ್ರಾಮಿಸ್ಗಳು ಮಾಡಿದ್ರು, ಆ ಥರನೂ ಇಲ್ಲಿ ಅನ್ನಿಸ್ತಾ ಇದೆ. ಆದರೆ ಈ ಟೈಮಲ್ಲಿ ಅವ್ರಿಗೆ ಬರೋ ಮನಸ್ಸಿಲ್ಲ, ಏನೋ ಬೇಜಾರಿದೆ. ಆದರೆ ಇದೆಲ್ಲ ಹೀಲ್ ಆಗೋಕ್ಕೆ ಸಮಯ ಬೇಕಲ್ವಾ? ನಿಮ್ಮನ್ನು ನೀವೇ ಸಮಾಧಾನ ಮಾಡ್ಕೋತೀರಾ, ಆದಷ್ಟು ಈ ಒಂದು ನೆನಪುಗಳಿಂದ ದೂರ ಇರ್ತೀರಾ. ಆದ್ರೂ ಆಗಾಗ ನೆನಪಾಗುತ್ತೆ, ಒಂಟಿ ಅಂತ ಅನ್ನಿಸ್ತಾ ಇದೆ. ಮತ್ತೆ ಅವ್ರು ಬರ್ತಾರೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲಿದ್ದೀರಾ. ಇದಕ್ಕೆ ಅವರ ಭಾವನೆಗಳು ಏನಿರಬಹುದು ನೋಡೋಣ. ಏನು ಕಾರ್ಡ್ಸ್ ಬರುತ್ತೆ, ಅವ್ರೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಆದರೆ ಟ್ರೂತ್ ಬಿ ಟೋಲ್ಡ್ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಬ್ಸರ್ವರ್, ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಡೀಪ್ ನೋಯಿಂಗ್, ಬಾಟಮ್ನಲ್ಲಿ ಏನಿದೆ? Time to go. Truth be told, ಏನೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಆದರೆ ನಿಜ ಏನು ಅನ್ನೋದನ್ನು ತಿಳ್ಕೋಬೇಕು ಅನ್ನೋದಿದೆ ಅವ್ರ ಮನಸ್ಸಲ್ಲಿ. ಅವ್ರ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಭಾವನೆ ಅವ್ರದ್ದಾಗಿದೆ. ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಸ್ಟಾಕ್ ಮಾಡ್ತಾ ಇದ್ದಾರೆ. ಫಿಸಿಕಲ್ ಆಗಿ ದೂರ ಇದ್ರೂ ನಿಮ್ಮ ಬಗ್ಗೆ ಗಮನ ಇಟ್ಟಿದ್ದಾರೆ ಅವರು. ಡೀಪ್ ನೋಯಿಂಗ್, ನನ್ನನ್ನು ಅರ್ಥ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಡೀಪ್ ನೋಯಿಂಗ್, ಪರಿಸ್ಥಿತಿನ ಅರ್ಥ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಏನೋ ನಡೆದಿದೆ, ಫಗಿವ್ ಮಾಡು ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಹಾಗೆ ಅವರೂ ಕನ್ಫ್ಯೂಷನಲ್ಲಿದ್ದಾರೆ. ಈ ಸಂಬಂಧ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದಾರೆ. ಆಗಿರೋದೆಲ್ಲ ಮರ್ತ್ಬಿಡು, ನನ್ನನ್ನು ಅರ್ಥ ಮಾಡ್ಕೋ, ನಾನು ನಿಜ ಹೇಳ್ತಾ ಇದ್ದೀನಿ, ಪರಿಸ್ಥಿತಿನ ಅರ್ಥ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ?
ನೀವು ಬೇಜಾರು ಮಾಡ್ಕೋತೀರಾ ಅಂತ ಅವರು ಹೇಳ್ದೆ ಕೇಳದೆ ದೂರ ಆಗಿರಬಹುದು. ಇದಕ್ಕೆ ಏನು ಬರುತ್ತೆ ನೋಡೋಣ ಇರಿ. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ, ಹಾಗೆ ಟೂ ಆಫ್ ಸೋರ್ಡ್ಸ್, ಮತ್ತೊಂದು ಕಿಂಗ್ ಆಫ್ ಕಪ್ಸ್, ಮತ್ತೊಂದು strength card, one more seven of swords, ಇಲ್ಲಿ ನೈನ್ ಆಫ್ ಕಪ್ಸ್ ಬರ್ತಾ ಇದೆ. ವೀಲ್ ಆಫ್ ಫಾರ್ಚೂನ್ ಇದೆ. ನೀವು ಮತ್ತೆ ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಕನ್ಫ್ಯೂಷನಲ್ಲಿದ್ದಾರೆ, ಏನೂ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ಆದರೆ ಮನಸ್ಸನ್ನು ತುಂಬ ನೀವಿದ್ದೀರಾ, ಭಾವನೆಗಳಿದೆ, ಅವ್ರ ಪ್ಯಾಷನ್ ನೀವು ಆಗಿದ್ದೀರಾ. ಹಾಗೆ ಇಲ್ಲೊಂದು ಅಟ್ರಾಕ್ಷನ್ ಇದೆ. ಕೆಲವು ಕಾರಣಗಳಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಅದು ನಿಮ್ಮ ಅನಾಯಿಂಗ್ ನೇಚರ್ ಇರಬಹುದು. ಆಗಾಗ ಜಗಳಗಳಾಗ್ತಾ ಇತ್ತು, ಹೆಚ್ಚು ಮಾತುಕತೆಗಳಿತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕಾಣ್ತಾ ಇದೆ. ಅವರೂ ನಿಮ್ಮ ಹಾಗೆ ಇಮೋಷನಲ್ ಆಗಿದ್ದಾರೆ. ಸಿಟ್ಟಿನ ಆವೇಶದಲ್ಲಿ ಏನೇನೋ ಮಾತುಕತೆಗಳಾಗಿದೆ. ಇಲ್ಲೊಂದು ಪೊಸೆಸಿವ್ನೆಸ್ ಇದೆ. ಇಬ್ರಿಗೂ ಅಟ್ಯಾಚ್ಮೆಂಟ್ ಇರೋದ್ರಿಂದ ದೂರ ಆಗಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಇಬ್ರಿಗೂ. ಇನ್ನೇನು ಕಾರ್ಡ್ಸ್ ಬರುತ್ತೆ ನೋಡೋಣ. ಅವ್ರದ್ದು ಏನೇನು ಭಾವನೆಗಳಿದೆ. ಮತ್ತೆ ಜಡ್ಜ್ಮೆಂಟ್ ಬರ್ತಾ ಇದೆ. ಸಿಕ್ಸ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಗಿವ್ ಆ್ಯಂಡ್ ಟೇಕ್ ಫ್ರೆಂಡ್ಶಿಪ್ ಇದೆ. ಹಾಗೆ ಸಿಕ್ಸ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು seven of swords, final card, strength card, ten of wands. ಇಲ್ಲಿ ಕಂಪ್ಲೀಷನ್ ಇದೆ. ಎಷ್ಟೋ ಸರಿ ನೀವು ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಆದರೆ ಆಗಕ್ಕಾಗ್ತಾ ಇಲ್ಲ. ಇಲ್ಲೊಂದು ಇಮೋಷನಲ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ನೀವಿಬ್ಬರು ದೂರ ಆಗಲ್ಲ. ಇಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಆಗಿರಬಹುದು ಅಥವಾ ರಿಲೇಷನ್ಶಿಪ್ ಆಗಿರಬಹುದು, ಒಂದು ಸ್ಟ್ರಾಂಗ್ ಬಾಂಡಿಂಗ್ ಇದೆ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿದ್ರೂ ಅಲ್ಲೊಂದು ಬೆಳಕಿದೆ, ಕಾನ್ಫಿಡೆನ್ಸ್ ಇದೆ ನಿಮಗೆ. ಮತ್ತೆ ಇಬ್ಬರೂ ಕನೆಕ್ಟ್ ಆಗ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇಬ್ರಿಗೂ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಕೆಲವು ಗೈಡೆನ್ಸ್ ನೋಡೋಣ. ಏನು ಹೇಳುತ್ತೆ ಅದು ನಿಮಗೆ? The miser, ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಆ ಒಂದು ಕಂಪ್ಲೇಂಟ್ ಇರಬಹುದು ನಿಮ್ಮದು, ಇಬ್ರದೂ ಇರಬಹುದು. ಗಿಲ್ಟ್, ಪೇಷನ್ಸ್, ಮತ್ತೊಂದು ಇಂಟೆನ್ಸಿಟಿ, ಹಾಗೆ ಅಡ್ವೆಂಚರ್, ಫ್ರೆಂಡ್ಲಿನೆಸ್, ಇದೆಲ್ಲ ಏನು ಹೇಳ್ತಾ ಇದೆ?
ಇಬ್ಬರು ಒಬ್ರಿಗೊಬ್ರಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಗಿಲ್ಟ್ ಫೀಲ್ ಆಗ್ತಾ ಇದೆ, ದೂರ ಆಗಿದ್ದೀರಾ ಸರಿ, ಇದೆಲ್ಲ ಯಾಕೆ ನಡೀತು, ಇದೆಲ್ಲ ನಡೀಬಾರ್ದಿತ್ತು, ನಾನು ಈ ಥರ ಎಲ್ಲ ಅನ್ಬಾರ್ದಿತ್ತು ಅನ್ನೋ ಫೀಲಿಂಗ್ಸ್ ಕಾಣ್ತಾ ಇದೆ ಇಲ್ಲಿ. ಆದರೆ ಇದಕ್ಕೆ ಅಡ್ವೈಸ್ ಏನಿದೆ ಅಂದಾಗ ಪೇಷನ್ಸ್. ಆ ಒಂದು ಇಂಟೆನ್ಸ್ ಬಾಂಡಿಂಗ್ ಇದೆ ನಿಮ್ಮಿಬ್ಬರಲ್ಲಿ, ಸ್ಟ್ರಾಂಗ್ ಬಾಂಡಿಂಗ್ ಇದೆ. ನೀವೇನು ಮಾಡ್ತಿದ್ದೀರೋ ಅನ್ನೋ ಒಂದು ಆತಂಕ ಇದೆ ಅವ್ರಿಗೆ. ಇಬ್ಬರೂ ದೂರ ಆಗಿದ್ರೂ ಒಬ್ರಿಗೊಬ್ರಿಗೆ ಯೋಚನೆಗಳಿದೆ, ಕೇರಿಂಗ್ ಭಾವನೆ ಇದೆ ಇಬ್ರಿಗೂ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ ಏನಿದೆ ಅಂತ. ಏಂಜಲ್ಸ್ ಏನು ಹೇಳ್ತಾರೆ? ಹ್ಯಾಪಿ ಹ್ಯಾಪಿ ಬರ್ತಾ ಇದೆ ನೋಡಿ. ಕಮ್ಯುನಿಟಿ. ಮುಂದೆ ಇಬ್ಬರೂ ಸಂತೋಷವಾಗಿರ್ತೀರಾ ಅನ್ನೋದಿದೆ, ಮತ್ತೆ ಕನೆಕ್ಟ್ ಆಗ್ತೀರಾ, ಹಾಗೆ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ ಇದೆ ಅನ್ನೋದು ಬರ್ತಾ ಇದೆ. ಡಬಲ್ ಹ್ಯಾಪಿನೆಸ್ ಇದೆ ಇಲ್ಲಿ. ಹಾಗೆ ಬಾಟಮ್ನಲ್ಲಿ ಕಮ್ಯುನಿಟಿ ಬರ್ತಾ ಇದೆ. ನಿಮ್ಮ ಫ್ಯಾಮಿಲಿ ಇರ್ಬೋದು, ಅವ್ರ ಫ್ಯಾಮಿಲಿ ಇರ್ಬೋದು, ಯಾವುದೇ ಮೂರನೇ ವ್ಯಕ್ತಿ ಇದ್ರೂ ಇಬ್ಬರೂ ಮತ್ತೆ ಕನೆಕ್ಟ್ ಆಗ್ತೀರಾ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳೆಲ್ಲ ದೂರ ಆಗುತ್ತೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ದರೆ please like, share and subscribe. Thank you for watching. Be happy always.